ಘೋರ ವಾಯು ವಿಪತ್ತು, ಢಾಕಾದ ಮಣ್ಣಲ್ಲಿ ಬೆಂಕಿಯ ಬುಕ್ಕಿ. Air India ವಿಮಾನ ಪತನದ ಬೆನ್ನಲ್ಲೇ ಮತ್ತೊಂದು ಘೋರ ದುರ್ಘಟನೆ. dakha ಕಾಲೇಜಿನ ಮೇಲೆ ಅಪ್ಪಳಿಸಿದ ಯುದ್ಧ ವಿಮಾನ, ಸುಮಾರು 19 ಮಂದಿ ಸಜೀವ ದಹನ. ಜುಲೈ 21, 2025 ಮಧ್ಯಾಹ್ನ ಸುಮಾರು 1 ಗಂಟೆ ಸಮಯ. ಬಂಗಾಳದ ಬಿಸಿ ಮಳೆ ಸುರಿಯುವ ಸೀಸನ್. ಢಾಕಾದ milestone college ಶಾಂತವಾಗಿ ವಿದ್ಯಾರ್ಥಿಗಳ ನಗೆಗಟ್ಟಿನಿಂದ ತುಂಬಿತ್ತು. ಅಲ್ಲಿಯ ಬಾಲಕಿಯರ ಪ್ಲೇ ಗ್ರೂಪ್ ಕ್ಲಾಸ್ನಲ್ಲಿ 40 ಮಕ್ಕಳು ಬಣ್ಣದ ಪೆನ್ಸಿಲ್ ಹಿಡಿದು ಚಿತ್ರ ಬಿಡಿಸ್ತಾ ಇದ್ರು. ಶಿಕ್ಷಕಿ ರಹೀಮಾ ಖಾತೂನ್ ಮಕ್ಕಳಿಗೆ ಚೂರು ಚೂರು ಬಣ್ಣದ ಕತೆ ಹೇಳ್ತಾ ಇದ್ರು. ಮತ್ತು ಆಗಲೇ ಭೀಕರ ಘರ್ಜನೆ. ಏನು ಎಂಬುದನ್ನು ಅರಿಯುವರಷ್ಟು ಒಳಗೆ ಆಕಾಶದಲ್ಲಿ ಕಪ್ಪು ಹೊಗೆ ಮತ್ತು ಬೆಂಕಿಯಿಂದ ಮುಳುಗಟ್ಟಿತ್ತು. ಚಿಕ್ಕವರ ಕೂಗು, ಛಾವಣಿಯ ಮರೆಮಾಚಿದ ಕಾಂಕ್ರೀಟ್ ಮುರಿದು ಬೀಳುವ ಶಬ್ದ ಎಲ್ಲವೂ ಒಂದೇ ಕ್ಷಣದಲ್ಲಿ ನಡೆಯಿತು.
গেলাম। গেটে যাওয়ার সাথে সাথে দেখলাম যে পিছন থেকে কি জানি একটা আসলো, মানে একটা আওয়াজ হলো আর পড়ে গেল।
ಖಾತೂನ್ ಮಿಸ್ ಕಣ್ಣೆದುರಿಗೆ ಮೂವರು ಮಕ್ಕಳು ಸಜೀವವಾಗಿ ಬೆಂಕಿಯಲ್ಲಿ ಕರಗಿ ಹೋಗುವ ದೃಶ್ಯ ನೋಡಿ ಅತ್ತಪ್ಪಿದಳು.
শুধু আগুন আর ধোঁয়া বেরোচ্ছে। শুধু আগুন আর ধোঁয়া বেরোচ্ছে। এরপরে আমি আমার বাচ্চাটাকে জাস্ট একটা উঠাই দিয়ে আমি ব্যাক করলাম, চলে আসলাম।
ಪ್ರಾಣ ಉಳಿಸಿಕೊಳ್ಳಲು ಬಾಲಕಿಯರು ಒಂದೇ ನೆತ್ತಿಗೆ ಓಡಿದರೂ ಕೂಡ ಹೊಗೆ ಎಲ್ಲೆಲ್ಲಿಗೂ ಹರಡಿತ್ತು.
আসে দেখলাম যে শুধু আগুন আর ধোঁয়া উঠতেছে, আর এখানে কিছু বাচ্চা, বেশ বাচ্চা ছিল আর গার্ডিয়ান ছিল।
ವಿಮಾನ ಪತನ ಕ್ಷಣ ಮಾತ್ರದ ವಿಷಯ. ಮಧ್ಯಾಹ್ನ ಸುಮಾರು 1 ಗಂಟೆ 6 ನಿಮಿಷ F-7 BGI ಚೀನಾದಿಂದ ತಯಾರಾದ ಬಾಂಗ್ಲಾದೇಶ ವಾಯುಪಡೆಯ ತರಬೇತಿ ಯುದ್ಧ ವಿಮಾನ ತನ್ನ ದೈನಂದಿನ ತರಬೇತಿ ಪಠ್ಯದ ಭಾಗವಾಗಿ ಟೇಕಾಫ್ ಆಗಿತ್ತು. ಪೈಲಟ್ ಫಾರೂಕ್ ಹುಸೇನ್ ಯೋಧಿ ಸಂಯಮದೊಂದಿಗೆ ವಿಮಾನ ಹಾರಿಸ್ತಾ ಇದ್ದ.
At least 19 people and over 100 others injured after a Bangladesh Air Force training aircraft crashed near Milestone School and College in Dhaka's Uttara area on July 21st, the Daily Star reported.
ಆದರೆ ಹಾರಿದ ಕೆಲವೇ ಕ್ಷಣಗಳಲ್ಲಿ ಅವನಿಗೆ ನಿಯಂತ್ರಣ ಕಳೆದು ಹೋಯಿತು. ತಕ್ಷಣವೇ ಆಧುನಿಕ ಟಿವಿ ನಿರ್ವಹಣಾ system ಖರಾಬಾಗಿ engine Danger alarm ಮೊಳಗಿತು.
Another victim died the National Institute of Plastic Surgery, the Medical Surgery for COVID-19.
ಫಾರೂಕ್ಗೆ ಏನೂ ಹೊಳೆಯದಾಗ ಆತ್ಮವಿಶ್ವಾಸದಿಂದ ಮೇ ಡೇ ಮೇ day ಎಂದು ನಿಯಂತ್ರಣ ಕೊಠಡಿಗೆ ಕೂಗಿ ಹೇಳಿದರು.
Dr. Abhijit told the Daily Star that more than 50 burn victims had arrived for treatment.
ಆದರೆ ಸಮಯ ತೀವ್ರವಾಗಿ ತಪ್ಪಿಸಿಕೊಳ್ತಾ ಇತ್ತು. ತನ್ನ ವಿಮಾನವನ್ನು ಜನವಸತಿಯಿಂದ ದೂರ ಇಡಲು ಹರಸಾಹಸ ಪಟ್ಟರೂ ಕೂಡ ಅದು ಢಾಕಾದ milestone ಕಾಲೇಜಿನ ಮೇಲೇ ಬಿತ್ತು.
A sixth grade student was also brought to the Dhaka Medical College MMC Hospital, said Bidhan Sarkar, head of burn and plastic surgery at the hospital, the Daily Star reported.
pilot ಕೂಡ ಆ ಬಿನ್ನಹದ ದಾಹದಲ್ಲಿ ಸಜೀವ ದಹನವಾದರು.
The chief advisor of the interim government, Mohammed Yunus, expressed his profound grief over the incident.
ಬೆಂಕಿಯ ನರಕ. ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ನೋಡಿದರೆ ವಿದ್ಯಾರ್ಥಿನಿ ನೂರಾ Hasan ಆಗಾಗ ಬೇಟೆಯ ಸಿಡಿಲಿನಂತೆ ದುಸ್ವಪ್ನಗಳ ಶಿಕಾರಿಯಾಗಿದ್ಲು.
Videos of the aftermath showed a large fire engulfing the plane, with plumes of smoke rising into the sky.
ಆದರೆ ಆ ದಿನ ಅವಳ ನೆನಪಿನಲ್ಲಿ ಕೊನೆವರೆಗೂ ಉಳಿಯಲಿದೆ.
Firefighters worked to douse the flames as the wreckage of the plane damaged iron grill and left a gaping hole in the ground.
ಅವಳು ಕ್ಯಾಂಟೀನ್ ಹತ್ತಿರ ಗೆಳತಿಯ ಜೊತೆ tea ಕುಡಿತಿದ್ದಾಗ ವಿಮಾನದ ಘರ್ಜನೆಯೊಂದಿಗೆ canteen ಛಾವಣಿ ಹೊಡೆದು ಝಟ್ಕಾ ಝಟ್ಕೆಯಲ್ಲಿ ಬಿದ್ದ ಬೆಂಕಿ ಎಲ್ಲ ಕಣ್ಣು ಮುಚ್ಚುವಷ್ಟರ ಒಳಗಡೆ.
A third grade student was confirmed dead at the scene, while others, aged 12, 14, and 13, were admitted to the hospital. The aircraft, identified as an F-7 BGI-8 training jet, took off at around 1:36 p.m.
ನಾನು ಓಡಿದೆ. ನನ್ನ ತಂಗಿ ನಿದಾ ಕೂಡ ಒಳಗಿದ್ದಳು. ನಾನು ಕರೆ ಹಾಕಿದರೂ ಕೂಡ ಉತ್ತರ ಇಲ್ಲ. ನನ್ನ ಕಣ್ಣು ಮುಂದೆ ಛಾವಣಿ ಕೊಂಚ ಕೊಂಚವಾಗಿ ಕುಸಿದು ಬಿದ್ದುಕೊಂಡಿತ್ತು.
according to Inter-Services Public Relations, ISPR.
ನೂರ ಅಳುತ್ತಾ ಹೇಳ್ತಾ ಇದ್ಲು.
Moments later, it
ರಕ್ಷಣಾ ಕಾರ್ಯ, ಬೆಂಕಿ ನಡುವೆ ಜೀವ ರಕ್ಷಣೆ. ಅಗ್ನಿಶಾಮಕ ದಳದ ಅಧಿಕಾರಿ ಲಿಮಾ ಖಾನ್ ಘಟನಾ ಸ್ಥಳಕ್ಕೆ ಬರುವ ಮೊದಲೇ ಮೂರು ತಂಡಗಳು ಕಾರ್ಯಾರಂಭಿಸಿದವು. ರಕ್ಷಕರ ಮನಸ್ಸು ಚುರುಕಾಗಿ ಮಕ್ಕಳನ್ನು ಹೊರತೆಗೆದಷ್ಟು ಬೇಗ ತಪಾಸಣೆಗೆ ಕಳಿಸ್ತಾ ಇದ್ದರು. ಮಧ್ಯಾಹ್ನ 1:30ರೊಳಗೆ ಸುಮಾರು ನಾಲ್ಕು ಮಕ್ಕಳನ್ನು ಸೇನಾ ಆಸ್ಪತ್ರೆಗೆ ಕರೆದೊಯ್ಯಲಾಗಿತ್ತು. ಆದರೆ ನೋವಿನ ಗಾತ್ರ ಅದಕ್ಕಿಂತ ದೊಡ್ಡದು. ಅದರಂತೆ 100ಕ್ಕೂ ಹೆಚ್ಚು ಮಂದಿಗೆ ಗಾಯಗಳಾಗಿದ್ದವು. ಬೆಂಕಿಯ ಹೊಗೆ ಕುಡಿಯುವುದು, ತೀವ್ರ ಗಾಯಗಳು ಮತ್ತು ಶಾಕ್ ಸ್ಥಿತಿಯಲ್ಲಿದ್ದವರು ತಮ್ಮ ಪ್ರಾಣಕ್ಕಾಗಿ ಹೋರಾಡ್ತಾ ಇದ್ದರು. ಇನ್ನು ಆಸ್ಪತ್ರೆಗಳ ಧಾವಂತ, ಜೀವ ಉಳಿಸುವ ಪಣಿಯಲ್ಲಿ ವೈದ್ಯರು. ಘಟನೆ ಬಳಿಕ dakha ವೈದ್ಯಕೀಯ ಕಾಲೇಜು ಆಸ್ಪತ್ರೆ, ಕುರ್ಮಿಟೋಲಾ ಜನರಲ್, ಕುವೈತ್ ಬಾಂಗ್ಲಾದೇಶ ಸ್ನೇಹ ಸರ್ಕಾರಿ ಆಸ್ಪತ್ರೆ ಮತ್ತು ಶಹೀದ್ ಮನ್ಸೂರ್ ಅಲಿ ವೈದ್ಯಕೀಯ ಕಾಲೇಜುಗಳಲ್ಲಿ ನಿರಂತರ ಧಾವಂತ. ವೈದ್ಯ ಡಾಕ್ಟರ್ ಶಬನಮ್ ಅಖ್ತರ್ ಹೇಳಿದಂತೆ, ಇದು ಮಾಮೂಲಿ ತುರ್ತು ಪರಿಸ್ಥಿತಿ ಅಲ್ಲ. ಬೇರೆ ಬೇರೆ ರೀತಿಯ ಗಾಯಗಳಿವೆ. ಬ್ಲಾಸ್ಟ್ ಇಂಜುರಿ, ಇನ್ಹಲೇಷನ್ ಇಂಜುರಿ, ಚರ್ಮದ 70ರಿಂದ 80% ಬರ್ನ್ ಆಗಿರೋರು. ನಮ್ಮ ಎಲ್ಲ ಸಿಬ್ಬಂದಿಗ ಬದುಕು ಉಳಿಸುವ ಯುದ್ಧದಲ್ಲಿ ತೊಡಗಿದ್ದಾರೆ. ನೋವಿನ ಸಂಖ್ಯೆ ಏರ್ತಾ ಇದೆ. ರಾಷ್ಟ್ರ ತಲ್ಲಣದಲ್ಲಿದೆ. ಮಧ್ಯರಾತ್ರಿ ವೇಳೆಗೆ ಸಾವಿನ ಸಂಖ್ಯೆ 19ಕ್ಕೆ ಏರಿಕೆ ಆಯಿತು. ಈ ಪೈಕಿ ಏಳು ಮಕ್ಕಳು, ಎರಡು ಶಿಕ್ಷಕರು, ಪೈಲಟ್ ಸೇರಿದರು. ಬಹುತೇಕ ಮೃತದೇಹಗಳು ಗುರುತಿಸುವ ಸ್ಥಿತಿಯಲ್ಲೇ ಇರಲಿಲ್ಲ. ಯುದ್ಧ ವಿಮಾನದ ನಂಬಿಕೆ ಪ್ರಶ್ನೆಗೊಳಗಾಗಿದೆ. F-7BGI ಎಂಬ ಯುದ್ಧ ವಿಮಾನವು ಚೀನಾ ತಯಾರಿಕೆಯಾಗಿದ್ದು, MiG-21 ರೂಪಾಂತರವಾಗಿತ್ತು. ಇದನ್ನು ಬಹುಪಾತ್ರ ಯುದ್ಧ ವಿಮಾನವೆಂದು ಪರಿಗಣಿಸಲಾಗ್ತಾ ಇತ್ತು. ಆದರೆ ಕಳೆದ 10 ವರ್ಷಗಳಲ್ಲಿ ಬಾಂಗ್ಲಾದೇಶದಲ್ಲಿ ಇದು ನಾಲ್ಕನೇ ಅವಘಡ. ಪರಿಶೀಲನೆ ನಡೆಸಿದ ತಜ್ಞ ಡಾಕ್ಟರ್ ಸಾಜಿದ್ ಹಮೀದ್ ಹೇಳೋ ಪ್ರಕಾರ, ಈ ವಿಮಾನದಲ್ಲಿ ತಂತ್ರಜ್ಞಾನ ಸುಧಾರಣೆ ಇದೆ. ಆದರೆ ನಿರಂತರ ತಪಾಸಣೆ ಇಲ್ಲದಿದ್ದರೆ ಈ ರೀತಿಯ ಅಪಘಾತಗಳು ತಪ್ಪಿಸಲು ಸಾಧ್ಯವಿಲ್ಲ. ತರಬೇತಿ ಸಮಯದಲ್ಲಿಯೇ ಇಂತಹ ವೈಫಲ್ಯ ಬಂದಿರೋದು ಆತಂಕಕಾರಿ. ಇನ್ನು ಎಲ್ಲೆಲ್ಲೂ ಶೋಕದ ನುಡಿ. ವಿಮಾನ ದುರ್ಘಟನೆ ನಡೆದ ಭಾಗದ ಮಕ್ಕಳ ಪೋಷಕರು ಆ ಶಾಲೆ ಮುಂದೆ ಜಮಾಯಿಸಿ ಕಣ್ಣೀರಿಟ್ಟು ನಿಂತಿದ್ರು. ಕೆಲವರು ಬೇಸರದಿಂದ ಪ್ಲೇ ಕಾರ್ಡ್ ಹಿಡಿದಿದ್ರು. ಮಕ್ಕಳ ಜೀವನದ ಬೆಲೆ ಏನು? ಶಿಕ್ಷಣ ಮಂದಿರವೋ ಅಥವಾ ಯುದ್ಧ ವಿಮಾನ ಪ್ರಾಯೋಗಿಕ ಪ್ರದೇಶವೋ? ಹಾರಾಟದ ಹಿಂದೆ ಹೊಣೆಗಾರಿಕೆ ಇರಬೇಕು. ಈ ಘಟನೆಯಿಂದ ಶೀಘ್ರವೇ ಇಲ್ಲದ ಪಾಠವೆಂದರೆ, ಯುದ್ಧ ವಿಮಾನಗಳು ತರಬೇತಿಯ ಹೆಸರಿನಲ್ಲಿ ಜನವಸತಿಯ ಹತ್ತಿರ ಹಾರುವುದೇ ತಪ್ಪು. ವಿಮಾನ ತಂತ್ರಜ್ಞಾನ ಅಭಿವೃದ್ಧಿಯ ಜೊತೆಗೆ ಮಾನವೀಯ ಮೌಲ್ಯಗಳಿಗೂ ಕೂಡ ಸ್ಥಾನ ನೀಡಬೇಕು. ಈ ವಿಮಾನವು ಶಾಲೆಯ ಮೇಲೆ ಬೀಳದಂತೆ ಮಾಡಬೇಕೆಂಬ ನಿಖರ ಕಣ್ಗಾವಲು ಕೂಡ ಇರಲಿಲ್ಲ. ಇದು ಯುದ್ಧ ವಿಮಾನವಲ್ಲ, ಭೂಮಿಯ ಮಕ್ಕಳ ಬದುಕಿನ ತಪಾಸಣೆಯಂತಿತ್ತು. ಹೌದು, ಈ ವಿಮಾನ ಪತನ ಕೇವಲ ವಿದ್ಯುತ್ ಶಬ್ದದ ಅವಘಡವಲ್ಲ, ಇದು ಒಂದು ರಾಷ್ಟ್ರದ ಮಕ್ಕಳ ಕನಸು. ಮಕ್ಕಳು ತಮ್ಮ ಕಲಿಕಾ ನೆಲೆ ಕಳೆದುಕೊಂಡ ಕತೆ. ಆದರೆ ಈ ನೋವಿನಿಂದ ಹುಟ್ಟಿದ ಮಕ್ಕಳು ನಾಳೆ ಭಾರತದ, ಬಾಂಗ್ಲಾದೇಶದ ಮತ್ತು ವಿಶ್ವವನ್ನು ವಿಮಾನರಹಿತ ಅಪಾಯದಿಂದ ಕಾಪಾಡಬಹುದು.
ಸಾವು ಬದುಕಿನ ನಡುವೆ ಹೋರಾಡ್ತಾ ಇರುವಂಥ ಎಲ್ಲರಿಗೂ ಕೂಡ ಆದಷ್ಟು ಬೇಗ ಗುಣಮುಖವಾಗಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.